ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಬಂಧುಗಳೇ, ಒಂದಷ್ಟು ಮಂದಿ ಸ್ನಾನಕ್ಕೆ ನೀರನ್ನು ಕಾಯಿಸೋದಿಕ್ಕೆ ಗ್ಯಾಸ್ ಗೀಸರನ್ನು ಬಳಸ್ತಾರೆ. ಆದರೆ ಗ್ಯಾಸ್ ಗೀಸರನ್ನು ಬಳಸುವಾಗ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಸ್ವಲ್ಪ ಎಡವಟ್ಟಾದರೂ ಕೂಡ ನಿಮ್ಮ ಪ್ರಾಣಕ್ಕೆ ಕುತ್ತು ತಂದು ಬಿಡುತ್ತೆ, ನಿಮ್ಮ ಪ್ರಾಣವನ್ನೇ ಕಳ್ಕೊಳ್ಳುವಂಥ ಪರಿಸ್ಥಿತಿ ಕೂಡ ಎದುರಾಗಿ ಬಿಡುತ್ತೆ. ಈ ಹಿಂದೆಯೂ ಕೂಡ ಗ್ಯಾಸ್ ಗೀಸರ್ನಿಂದ ಗ್ಯಾಸ್ ಲೀಕ್ ಆಗಿ ತುಂಬಾ ಮಂದಿ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಇದೀಗ ಮತ್ತೊಮ್ಮೆ ಅಂಥದ್ದೇ ಘಟನೆ ನಡೆದಿದೆ. ಏನಿದು ಘಟನೆ ಎನ್ನುವಂಥ ವಿವರವನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಈ ಘಟನೆಯನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡೋದಕ್ಕೆ ಕಾರಣ ಒಂದಷ್ಟು ಮಂದಿ ಇನ್ನಾದರೂ ಎಚ್ಚರಿಕೆಯಿಂದ ಇರಲಿ ಎನ್ನುವ ಕಾರಣಕ್ಕಾಗಿ. ಬಂಧುಗಳೇ, ಬೆಂಗಳೂರಿನ ಅಶ್ವಥ್ ನಗರದಲ್ಲಿ ನಡೆದಿರುವಂತಹ ಘಟನೆ. ಮೂಲತಃ ಭದ್ರಾವತಿಯ ಒಂದು ಕುಟುಂಬ ಅಲ್ಲಿ ವಾಸ ಇರುತ್ತೆ. ರಮ್ಯಾ ಅಂತ ಓರ್ವ ಗರ್ಭಿಣಿ ತನ್ನ 4 ವರ್ಷದ ಮಗನ ಜೊತೆಗೆ ಮನೆಯಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮಗನಿಗೆ ಸ್ನಾನ ಮಾಡಿಸೋದಿಕ್ಕೆ ಅಂತ ಬಾತ್ರೂಮ್ಗೆ ಕರ್ಕೊಂಡು ಹೋಗಿದ್ದಾರೆ. ಸ್ನಾನ ಮಾಡಿಸುವ ಸಂದರ್ಭದಲ್ಲಿ ಬಾತ್ರೂಮ್ನ ಕಿಟಕಿ, ಡೋರ್ ಎಲ್ಲವನ್ನೂ ಕೂಡ ಕಂಪ್ಲೀಟ್ ಕ್ಲೋಸ್ ಮಾಡಿದ್ದಾರೆ. ಈ ಗಾಳಿ ಹೊರಗಡೆ ಹೋಗದ ರೀತಿಯಲ್ಲಿ ಅಥವಾ ಹೊರಗಡೆ ಗಾಳಿ ಒಳಗಡೆ ಬರದ ರೀತಿಯಲ್ಲಿ ಕಂಪ್ಲೀಟ್ ಡೋರ್, ಕಿಟಕಿ ಎಲ್ಲವನ್ನೂ ಕೂಡ ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ಯಾಸ್ ಗೀಸರ್ನಿಂದ ನಿಧಾನಕ್ಕೆ ಗ್ಯಾಸ್ ಲೀಕ್ ಆಗೋದಿಕ್ಕೆ ಶುರುವಾಗಿದೆ. ಆ ಗ್ಯಾಸ್ ಅನ್ನ ಆ ಗರ್ಭಿಣಿ, ಅಂದ್ರೆ 23 ವರ್ಷದ ಗರ್ಭಿಣಿ ರಮ್ಯಾ ಅಂತ ಅವರ ಹೆಸರು, ಅವರು ಕೂಡ ಸೇವಿಸಿದ್ದಾರೆ. ಜೊತೆಗೆ ಅವರ ಮಗ, 4 ವರ್ಷದ ಮಗ, ಆತನೂ ಕೂಡ ಸೇವಿಸಿದ್ದಾನೆ. ಇಬ್ಬರೂ ಕೂಡ ಆ ಗ್ಯಾಸನ್ನ ಸೇವಿಸ್ತಾ ಇದ್ದ ಹಾಗೆ ತಲೆ ಸುತ್ತಿ, ಅಂದ್ರೆ ಪ್ರಜ್ಞೆ ಕಳ್ಕೊಂಡು ಅಲ್ಲೇ ಬಿದ್ದಿದ್ದಾರೆ. ತುಂಬಾ ಹೊತ್ತಾದ ನಂತರ ಯಾಕಿನ್ನೂ ಹೊರಗಡೆ ಬಂದಿಲ್ಲ ಅಂತ ಮನೆಯವರು ಬಂದು ಚೆಕ್ ಮಾಡಿದಾಗ ಇಬ್ಬರು ಕೂಡ ಪ್ರಜ್ಞೆ ತಪ್ಪಿದಂತ ಸ್ಥಿತಿಯಲ್ಲಿ ಕೆಳಗಡೆ ಬಿದ್ದಿದ್ರು. ತಕ್ಷಣವೇ ಅವರಿಬ್ಬರನ್ನು ಕೂಡ ರಾಮಯ್ಯ ಆಸ್ಪತ್ರೆಗೆ ಚಿಕಿತ್ಸೆಗೆ ಅಂತ ಕರ್ಕೊಂಡು ಹೋಗಲಾಗಿದೆ. ಆದರೆ ಗರ್ಭಿಣಿ ಆಗಿದ್ದಂತಹ 23 ವರ್ಷದ ರಮ್ಯಾ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ವಿಪರೀತವಾಗಿ ಅವರು ಆ ಗ್ಯಾಸನ್ನ ಸೇವನೆ ಮಾಡಿದಂಥ ಕಾರಣಕ್ಕಾಗಿ ಅವ್ರನ್ನ ಉಳಿಸ್ಕೊಳ್ಳೋಕೆ ಸಾಧ್ಯ ಆಗಲಿಲ್ಲ. ಇನ್ನು ಈ 4 ವರ್ಷದ ಮಗ ಇದ್ದಾನಲ್ಲ, ಅಂದ್ರೆ ಆ ಹುಡುಗ ಇದ್ದಾನಲ್ಲ, ಆತನ ಪರಿಸ್ಥಿತಿಯೂ ಕೂಡ ಗಂಭೀರ ಆಗಿದೆ. ICUನಲ್ಲಿ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಸದ್ಯಕ್ಕೆ ವೈದ್ಯರು ಹೇಳ್ತಿರುವಂತ ಪ್ರಕಾರ ಆತನನ್ನ ಉಳಿಸ್ಕೊಳ್ಳೋದು ಕೂಡ ಬಹಳ ಕಷ್ಟ ಅಂತೇಳಿ. ಯಾಕಂದ್ರೆ ಆ ಗ್ಯಾಸನ್ನ ಮನುಷ್ಯ ಸೇವನೆ ಮಾಡ್ದ ಅಂತಂದ್ರೆ ಅವ್ರನ್ನ ಉಳಿಸ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ. ತಕ್ಷಣಕ್ಕೇನಾದ್ರೂ ಅವ್ರು ಹೊರಗಡೆ ಬಂದಿದ್ರೆ ಅವ್ರನ್ನ ಉಳಿಸ್ಕೊಳ್ಬಹುದಿತ್ತು. ಆದರೆ ಈಗಾಗಲೇ ತುಂಬಾ ಹೊತ್ತು ಕಾಲ, ಅಂದ್ರೆ ದೀರ್ಘ ಅವಧಿಯವರೆಗೆ ಆ ಗ್ಯಾಸನ್ನ ಸೇವನೆ ಮಾಡಿದಂಥ ಕಾರಣಕ್ಕಾಗಿ ಉಳಿಸ್ಕೊಳ್ಳೋದು ಕಷ್ಟ ಅಂತ ಹೇಳಲಾಗ್ತಾ ಇದೆ. ಒಂದು ಕಡೆಯಿಂದ ಆ ಗರ್ಭಿಣಿ ಪ್ರಾಣ ಕಳ್ಕೊಂಡಿದ್ದಾರೆ, ಮಗನ ಸ್ಥಿತಿಯು ಕೂಡ ಗಂಭೀರ ಎನ್ನುವ ರೀತಿಯಲ್ಲಿ ಇದೆ. ಅವರಿಬ್ಬರಿಗೆ ಏನಾಯ್ತು ಅಂದ್ರೆ, ಆ ಗ್ಯಾಸ್ ಲೀಕ್ ಆಗಿದ್ದು ಇಬ್ಬರಿಗೂ ಕೂಡ ಗಮನಕ್ಕೆ ಬಂದಿಲ್ಲ. ಆ ಗ್ಯಾಸ್ ಗೀಸರ್ನ ಗ್ಯಾಸ್ನ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಆ ಗ್ಯಾಸ್ಗೆ ಯಾವುದೇ ಬಣ್ಣವೂ ಕೂಡ ಇರೋದಿಲ್ಲ. ನಮಗೆ ಎಲ್ಲೋ ಕಲರೋ ರೆಡ್ ಕಲರ್ನಲ್ಲೋ ಯಾವುದೋ ಗ್ಯಾಸ್ ಲೀಕ್ ಆಗುತ್ತೆ ಅಂದಾಗ ನಮಗೆ ಗೊತ್ತಾಗ್ಬಿಡುತ್ತೆ ಗ್ಯಾಸ್ ಲೀಕ್ ಆಗ್ತಿದೆ ಅಂತೇಳಿ. ಆದ್ರೆ ಅದಕ್ಕೆ ಯಾವುದೇ ಬಣ್ಣ ಇಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಆ ಗ್ಯಾಸ್ಗೆ ವಾಸನೆಯೂ ಕೂಡ ಇರೋದಿಲ್ಲ, ಯಾವುದೇ ಸ್ಮೆಲ್ ಕೂಡ ಬರೋದಿಲ್ಲ. ನಮಗೆ ನಾರ್ಮಲ್ ಗ್ಯಾಸ್ ಆದ್ರೆ ಏನಾಗ್ಬಿಡುತ್ತೆ, ಸ್ಮೆಲ್ ಬರೋದಕ್ಕೆ ಶುರುವಾಗುತ್ತೆ, ಗೊತ್ತಾಗುತ್ತೆ. ಆದ್ರೆ ಆ ಗ್ಯಾಸ್ಗೆ ಸ್ಮೆಲ್ ಕೂಡ ಬರೋದಿಲ್ಲ. ಹೀಗಾಗಿ ಗ್ಯಾಸ್ ಲೀಕ್ ಆಗ್ತಿದೆ ಅನ್ನೋದು ನಮ್ಮ ಗಮನಕ್ಕೆ ಬರೋದಿಲ್ಲ. ನಾವು ಅದನ್ನ ನಿಧಾನಕ್ಕೆ ಸೇವನೆ ಮಾಡೋದಕ್ಕೆ ಶುರು ಮಾಡ್ಕೊಳ್ತೀವಿ. ಅಲ್ಲೂ ಕೂಡ ಹಾಗೆ ಆಗಿದೆ. ಅವರಿಬ್ಬರು ಕೂಡ ತುಂಬಾ ಹೊತ್ತುಗಳ ಕಾಲ ಸೇವನೆ ಮಾಡಿದ್ದಾರೆ. ಆ ಗ್ಯಾಸನ್ನು ಸೇವನೆ ಮಾಡ್ತಾ ಇದ್ದ ಹಾಗೆ ನಿಮ್ಗೆ ಎಷ್ಟರ ಮಟ್ಟಿಗೆ ಪ್ರಜ್ಞೆನ ಕಳ್ಕೊಂಡು ಬಿಡ್ತೀರಿ ಅಂದ್ರೆ, ಅದು ಸೀದಾ ನಿಮ್ಮ ಶ್ವಾಸಕೋಶಕ್ಕೆ ಎಂಟ್ರಿ ಕೊಟ್ಟು ಬಿಡುತ್ತೆ.
ನಿಮಗೆ ಒಂದು ಹೆಜ್ಜೆ ಮುಂದೆ ಇಡೋದಕ್ಕೂ ಕೂಡ ಅವಕಾಶ ಮಾಡಿಕೊಡೋದಿಲ್ಲ. ತಕ್ಷಣಕ್ಕೆ ಡೋರ್ ಏನಾದರೂ ಓಪನ್ ಮಾಡಿದ್ರಿ ಅಂತಾದರೆ ಪ್ರಾಣವನ್ನು ಉಳಿಸ್ಕೊಳ್ಬಹುದು. ಆದರೆ ಡೋರ್ ಓಪನ್ ಮಾಡೋದಕ್ಕೂ ಕೂಡ ಎರಡು ಹೆಜ್ಜೆ ಎತ್ತಿಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಲ್ಲೂ ಕೂಡ ತಾಯಿ ಮಗನಿಗೆ ಇಬ್ಬರಿಗೂ ಕೂಡ ಹಾಗೆ ಆಗಿದೆ. ಡೋರನ್ನು ಓಪನ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅಲ್ಲೇ ಇಬ್ಬರು ಕೂಡ ಪ್ರಜ್ಞೆ ತಪ್ಪಿ ಕುಸಿದು ಬಿದ್ದಿದ್ದಾರೆ. ಹೆಚ್ಚು ಕಡಿಮೆ ಆ 23 ವರ್ಷದ ರಮ್ಯ ಗರ್ಭಿಣಿ ಇದ್ರಲ್ಲ, ಆ ಬಾತ್ರೂಮ್ ಒಳಗಡೆ ಪ್ರಾಣವನ್ನ ಕಳ್ಕೊಂಡು ಆಗಿಬಿಟ್ಟಿತ್ತು. ಮಗನಿಗೆ ಸ್ವಲ್ಪ ಮಟ್ಟಿಗೆ ಗ್ಯಾಸ್ ಅಷ್ಟೇ ಪ್ರಮಾಣದ ಸೇವನೆ ಮಾಡಿರ್ತಾರೆ. ಆದರೆ ಅದೃಷ್ಟವಶಾತ್ ಆತ ಸದ್ಯಕ್ಕೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇದ್ದಾನೆ. ಬಟ್ ಮುಂದೇನೋ ಗೊತ್ತಿಲ್ಲ. ಇದು ನಡೆದಿರುವಂಥ ಘಟನೆ ಬೆಂಗಳೂರಿನ ಅಶ್ವತ್ಥ ನಗರದಲ್ಲಿ. ಸದ್ಯ ಕುಟುಂಬಸ್ಥರ ಪರಿಸ್ಥಿತಿಯನ್ನು ನೋಡೋದಕ್ಕೆ ಸಾಧ್ಯ ಆಗ್ತಿಲ್ಲ. ಆಕ್ರಂದನ ಮುಗಿಲು ಮುಟ್ಟಿದೆ. ಭದ್ರಾವತಿಯಿಂದ ಬಂದಂಥವರು ಇಲ್ಲಿ ಬದುಕನ್ನ ಕಟ್ಕೊಳ್ಬೇಕು ಅಂತ ಹೇಳಿ ಸೊಪ್ಪು ಮಾರ್ತಾ ಬೇರೆ ಬೇರೆ ಏನೇನೋ ವ್ಯಾಪಾರ ವಹಿವಾಟು ಎಲ್ಲವನ್ನೂ ಕೂಡ ನಡೆಸ್ತಾ ಬದುಕನ್ನ ಕಟ್ಕೊಳ್ತಾ ಇದ್ರು. ಜೊತೆ ಗರ್ಭಿಣಿ ಬೇರೆ, ಗರ್ಭದಲ್ಲಿ ಮಗು ಕೂಡ ಇತ್ತು. ಈಗ ತಾಯಿ ಪ್ರಾಣ ಬಿಡುವಂಥ ಪರಿಸ್ಥಿತಿ ಎದುರಾಗಿದೆ. ಮಗನ ಪರಿಸ್ಥಿತಿಯು ಕೂಡ ಗಂಭೀರ ಎನ್ನುವ ರೀತಿಯಲ್ಲಿ ಇದೆ. ಇದು ಪ್ರಥಮ ಘಟನೆ ಅಲ್ಲ. ಈ ಹಿಂದೆ ಬೆಂಗಳೂರಿನಲ್ಲಿ ಇಂಥದ್ದೇ ಒಂದು ಘಟನೆ ನಡೆದಿತ್ತು. ಪ್ರೇಮಿಗಳಿಬ್ಬರು ಪ್ರಾಣ ಕಳ್ಕೊಂಡಿದ್ರು. ಬಾವಿ ಗಂಡ ಹೆಂಡತಿ ಮದುವೆಗೆ ಕೆಲವೇ ಕೆಲವು ದಿನಗಳು ಮಾತ್ರ ಬಾಕಿ ಇತ್ತು. ಒಟ್ಟಿಗೆ ಇಬ್ಬರು ಕೂಡ ಸ್ನಾನಕ್ಕೆ ಹೋಗಿರ್ತಾರೆ ರೂಮ್ನಲ್ಲಿ. ಆಗ ಇಬ್ಬರೂ ಕೂಡ ಇದೇ ರೀತಿಯಾಗಿ ಲೀಕ್ ಆದಂಥ ಗ್ಯಾಸನ್ನು ಸೇವನೆ ಮಾಡಿ ಪ್ರಾಣ ಕಳ್ಕೊಂಡು ಬಾತ್ರೂಮ್ನಲ್ಲೇ ಬಿದ್ದಿರ್ತಾರೆ. ಅಂತಿಮವಾಗಿ ಯಾರೋ ಬಂದು ಆಫೀಸ್ನವರು ಬಂದು ಓಪನ್ ಮಾಡಿ ನೋಡಿದಾಗ ಇಬ್ಬರು ಕೂಡ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಿದ್ರು. ಇತ್ತೀಚೆಗೆ ನಡೆದಂಥ ಘಟನೆ. ಅದಕ್ಕೂ ಮುನ್ನ ಸಾಕಷ್ಟು ಘಟನೆ ಬೆಂಗಳೂರಿನಲ್ಲೇ ವರದಿಯಾಗಿದೆ, ನಮ್ಮ ರಾಜ್ಯದಲ್ಲೇ ವರದಿಯಾಗಿದೆ. ಇನ್ನು ದೇಶದ ಬೇರೆ ಬೇರೆ ಭಾಗದಲ್ಲೂ ಕೂಡ ಮತ್ತೆ ಮತ್ತೆ ಇಂಥ ಘಟನೆ ನಡೀತಾನೆ ಇದ್ದಾವೆ. ಆ ಕಾರಣಕ್ಕಾಗಿ ಹೇಳಿದ್ದು, gas geyser ಬಳಸುವ ಮುನ್ನ ಎಷ್ಟೇ ಎಚ್ಚರಿಕೆಯಿಂದ ಇದ್ರೂ ಕೂಡ ಸಾಲದು. ಯಾಕೆ ಗ್ಯಾಸ್ ಗೀಸರ್ನ ಬಳಸ್ತಾರೆ ಅಂದ್ರೆ ಸ್ವಲ್ಪ ಮಟ್ಟಿಗೆ ಕಡಿಮೆ ಪ್ರೈಸ್, ಹಾಗೆ ಇದರಲ್ಲಿ ಅದರ ಕರೆಂಟ್ ಬಿಲ್ ಬರುತ್ತೆ ವಿಪರೀತವಾಗಿ, ಆದರೆ ಇದರಲ್ಲಿ ಅಂಥದ್ದೇನೂ ಕೂಡ ಇರೋದಿಲ್ಲ. ಅಲ್ಲೂ ಕೂಡ ಹಣವನ್ನು ಉಳಿಸ್ಬೋದು. ಜೊತೆಗೆ ತುಂಬ ಈಸಿ ಇದು ಅನ್ನುವ ಕಾರಣಕ್ಕಾಗಿ ತುಂಬ ಜನ ಗ್ಯಾಸ್ ಗೀಸರನ್ನು ಪ್ರಿಫರ್ ಮಾಡ್ತಾರೆ. ತುಂಬ ಮನೆಗಳಲ್ಲಿ ಇದೆ gas geyser. ಸರಿಯಾದ ರೀತಿಯಲ್ಲಿ ಬಳಸಿದ್ರೆ ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇಲ್ಲ, ಆರಾಮಾಗಿ ಬಳಸ್ಬೋದು. ಆದರೆ gas geyser ಬಳಸುವಾಗ ಸ್ವಲ್ಪ ಎಡವಟ್ಟಾದರೂ ಕೂಡ ಇಂಥದ್ದೆಲ್ಲವೂ ಕೂಡ ಆಗುತ್ತೆ. ಏನು ಎಡವಟ್ಟಾಗುತ್ತೆ ಅಂತ ನಾವು ಗಮನಿಸ್ತಾ ಹೋಗೋದಾದ್ರೆ, gas geyser ಹೇಗೆ ವರ್ಕ್ ಆಗುತ್ತೆ ಅಂದರೆ, ಹೊರಗಡೆಯ ಆಮ್ಲಜನಕವನ್ನು ತೆಗೆದುಕೊಂಡು ಆ gas geyser ವರ್ಕ್ ಆಗುತ್ತೆ. ಈ ಹೊರಗಡೆಯಿಂದ ಆಮ್ಲಜನಕ ಬಂದಿಲ್ಲ ಅಂತಾದ್ರೆ ಕಾರ್ಬನ್ ಮೊನಾಕ್ಸೈಡ್ ರಿಲೀಸ್ ಆಗುತ್ತೆ ಆ ಗ್ಯಾಸ್ ಗೀಸರಿಂದ. ಆ ಕಾರ್ಬನ್ ಮೊನಾಕ್ಸೈಡ್ ನಮ್ಮ ದೇಹಕ್ಕೆ ಹೋಯ್ತು ಅಂತಾದ್ರೆ ನಾವು ಅದರಲ್ಲಿ ಪ್ರಾಣವನ್ನು ಕಳ್ಕೊಂಡು ಬಿಡ್ತೀವಿ. ಈ ರೀತಿಯಾಗಿ ಗ್ಯಾಸ್ ಗೀಸರ್ಗೆ ಯಥೇಚ್ಛವಾಗಿ ಆಮ್ಲಜನಕ ಸಿಗಬೇಕು ಅಂತಾದ್ರೆ ಗ್ಯಾಸ್ ಗೀಸರನ್ನ ಇಡುವಂಥ ಪ್ಲೇಸ್ ಇರುತ್ತಲ್ಲ, ಸ್ವಲ್ಪ ವಿಸ್ತಾರವಾಗಿರ್ಬೇಕಾಗತ್ತೆ. ಒಂದು ದೊಡ್ಡ ಪ್ಲೇಸ್ನಲ್ಲಿ ಗ್ಯಾಸ್ ಗೀಸರನ್ನ ಇಡಬೇಕಾಗತ್ತೆ. ಜೊತೆಗೆ ಬಾತ್ರೂಮ್ನಲ್ಲಿ ನೀವು ಗ್ಯಾಸ್ ಗೀಸರನ್ನ ಬಳಸ್ತೀರಿ ಅಂತಾದ್ರೆ ವಿಶಾಲವಾದಂಥ ಕಿಟಕಿ ಇರಬೇಕು. ಆ ಕಿಟಕಿಯನ್ನು ಸದಾಕಾಲ ಓಪನ್ ಮಾಡಿಡಬೇಕಾಗತ್ತೆ. ಜೊತೆಗೆ ಆದಷ್ಟು ಈ ಫ್ಯಾನ್ ಬರುತ್ತೆ ನೋಡಿ, ಚಿಕ್ಕದಾದಂಥ ಫ್ಯಾನ್, ಅದನ್ನು ಬಾತ್ರೂಮಲ್ಲೇ ಅಳವಡಿಸ್ಕೊಂಡ್ರೆ ಉತ್ತಮ. ಯಾಕಂದರೆ ಯಾವಾಗಲೂ ಕೂಡ ಗಾಳಿ ಇದಾಗ್ತಾನೆ ಇರಬೇಕು, ಹೊರಗಡೆ ಹೋಗ್ತಿರ್ಬೇಕು ಗಾಳಿ, ಒಳಗಡೆ ಗಾಳಿ ಬರ್ತಾ ಇರಬೇಕು. ಆ ರೀತಿಯಾಗಿ ಗ್ಯಾಸ್ ಗೀಸರನ್ನು ಬಳಸಬೇಕಾಗತ್ತೆ. ನಾವೇನಾದರೂ ಕಂಪ್ಲೀಟ್ ಕಿಟಕಿಯನ್ನು ಕ್ಲೋಸ್ ಮಾಡ್ತೀವಿ, ಡೋರನ್ನು ಕ್ಲೋಸ್ ಮಾಡ್ತೀವಿ ಅಂದರೆ ಇಂತಹ ಎಡವಟ್ಟಾಗುವಂಥ ಸಾಧ್ಯತೆ ಇರುತ್ತೆ. ನಾನು ಆರಂಭದಲ್ಲಿ ಇನ್ನೊಂದು ವಿಚಾರವನ್ನು ಹೇಳಿದೆ, ಈ gas geyser ಗ್ಯಾಸ್ ಲೀಕ್ ಆಗುವಂಥ ಸಂದರ್ಭದಲ್ಲಿ ನಮ್ಮ ಗಮನಕ್ಕೆ ಬರೋದಿಲ್ಲ. ನಮಗೆ ಸ್ಮೆಲ್ ಬಂತು, ಏನಾದರೂ ಬಣ್ಣ ಇತ್ತು ಅಂದರೆ ನಾವು ಓಡ ಹೋಗ್ಬಿಡ್ಬೋದು, ಅಲ್ಲಿಂದ ಬಚಾವ್ ಆಗ್ಬೋದು. ಆದರೆ ಅಂಥದ್ದು ಯಾವುದೂ ಕೂಡ ಇರದಂಥ ಕಾರಣಕ್ಕಾಗಿ ನಮ್ಗೆ ಏನಾಗ್ತಿದೆ ಅನ್ನೋದು ಕೂಡ ಗಮನಕ್ಕೆ ಬರೋದಿಲ್ಲ. ಆಗ ಇಂಥ ಎಡವಟ್ಟೆಲ್ಲವೂ ಕೂಡ ಆಗುವಂತಹ ಸಾಧ್ಯತೆ ಇರುತ್ತೆ. ಆ ಕಾರ್ಬನ್ ಮೊನಾಕ್ಸೈಡ್ ಇದೆಯಲ್ಲ, ತುಂಬಾ ತುಂಬಾನೇ ಡೇಂಜರ್. ಅದನ್ನು ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲ ನೀವು ಬಾತ್ರೂಮ್ನ ಕಿಟಕಿ ಅಥವಾ ಡೋರ್ ಎಲ್ಲವನ್ನೂ ಕೂಡ ಕ್ಲೋಸ್ ಮಾಡ್ಕೊಳ್ತೀರಿ ಅಂತ ಆದರೆ ಮೊದಲೇ ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಬಿಸಿ ಮಾಡಿ ಆ ಬಿಸಿ ನೀರನ್ನು ಬಾತ್ರೂಮ್ಗೆ ತೆಗೆದುಕೊಂಡು ಹೋಗಿ ಆರಾಮಾಗಿ ನೀವು ಕಿಟಕಿ ಡೋರ್ ಎಲ್ಲವನ್ನೂ ಕೂಡ ಕ್ಲೋಸ್ ಮಾಡ್ಕೊಳ್ಬಹುದು. ನೀವು ಬಾತ್ರೂಮ್ನಲ್ಲಿ ಗ್ಯಾಸ್ ಗೀಸರನ್ನು ಇಟ್ಕೊಂಡು ಅದನ್ನು ಬಳಸ್ತಾ ನೀವು ಕಿಟಕಿ ಡೋರನ್ನು ಕ್ಲೋಸ್ ಮಾಡ್ಕೊಂಡ್ರಿ ಅಂತ ಆದರೆ ಬಹಳ ಬಹಳ ಡೇಂಜರ್. ಯಾವಾಗ ಗ್ಯಾಸ್ ಲೀಕ್ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ನಂದೊಂದು ಸಲಹೆ ಏನಪ್ಪಾ ಅಂದರೆ ಗ್ಯಾಸ್ ಗೀಸರನ್ನು ಆದಷ್ಟು ಅವಾಯ್ಡ್ ಮಾಡಿ. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಸಂಶೋಧನೆ, ರಿಸರ್ಚ್ ಅಂಥದ್ದೆಲ್ಲವೂ ಕೂಡ ನಡೆದಿದೆ. ಅದ್ರಲ್ಲಿ ಬಂದಿರುವಂಥ ಔಟ್ಕಮ್ ಅಥವಾ ರಿಸಲ್ಟ್ ಏನಪ್ಪಾ ಅಂದರೆ gas geyser ತುಂಬಾನೇ ಡೇಂಜರ್ ಆರೋಗ್ಯದ ವಿಚಾರದಲ್ಲಿ. ಪಾರ್ಶ್ವವಾಯು ಸಮಸ್ಯೆಯನ್ನು ಉಂಟು ಮಾಡುತ್ತೆ, ಕಾರ್ಡಿಯಾಕ್ ಅರೆಸ್ಟ್ ಆಗುವಂಥ ಸಾಧ್ಯತೆ ಇರುತ್ತೆ, ಹಾಗೆ ಪಾರ್ಕಿನ್ಸನ್ ಸಮಸ್ಯೆಯು ಕೂಡ ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ನಿಮಗೆ ತಲೆ ಸುತ್ತು ಬರಬಹುದು, ಅಥವಾ ಗರ್ಭಿಣಿಯರಂತೂ ಯಾವುದೇ ಕಾರಣಕ್ಕೂ ಗ್ಯಾಸ್ ಗೀಸರನ್ನು ಬಳಸಬಾರ್ದು ಅಂತ ಒಂದಷ್ಟು ತಜ್ಞರು ಹೇಳ್ತಾರೆ. ಯಾಕಂದರೆ ಗರ್ಭಕ್ಕೆ ಅದು ಎಫೆಕ್ಟ್ ಆಗುವಂಥ ಸಾಧ್ಯತೆಗಳೆಲ್ಲವೂ ಕೂಡ ಇರುತ್ತೆ. ಹೀಗಾಗಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಈ gas geyser ಬಳಸುವಂಥ ಸಂದರ್ಭದಲ್ಲಿ ಎಚ್ಚರಿಕೆಯಿಂದ ಇರಿ, ಆದಷ್ಟು ಅದನ್ನು ಅವಾಯ್ಡ್ ಮಾಡೋದೇ ಬೆಟರ್ ಅಂತ ಕಾಣುತ್ತೆ. ಮತ್ತೆ ಮತ್ತೆ ಇಂತಹ ಘಟನೆ ಬೆಂಗಳೂರಿನಲ್ಲಿ, ನಮ್ಮ ರಾಜ್ಯದಲ್ಲಿ ನಡೀತಾನೆ ಇದೆ. ನೀವು ಒಂದಷ್ಟು ಮಂದಿ ಎಚ್ಚೆತ್ಕೊಳ್ಳಿ ಎನ್ನುವ ಕಾರಣಕ್ಕಾಗಿ ವಿಚಾರವನ್ನು ನಿಮ್ಮ ಮುಂದೆ ಇಟ್ಟಿದ್ದೇನೆ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಅಭಿಪ್ರಾಯ ಬಹಳ ಮುಖ್ಯ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.